ನಮಸ್ಕಾರ. ಇವತ್ತು ಕೊರಟಗೆರೆ ತಾಲೂಕು ಏನು ಈ ಕಣ್ವ ಇಂಟರ್ನ್ಯಾಷನಲ್ ಶಾಲೆ ಅಂತ ಏನಿದೆ, ಈ ಶಾಲೆಯಲ್ಲಿ ಆ ಮಕ್ಕಳ ಸುರಕ್ಷತೆ ಬಗ್ಗೆ ಆ, ಶಾಲಾ ವಾಹನಗಳನ್ನ ನಾವು ನೋಡ್ಲಾಗಿ ರಸ್ತೆನಲ್ಲಿ ತುಂಬ ಏನು ಅನ್ಕಂಡೀಷನಲ್ ಆಗಿ, ಏನಂದರೆ ಶಾಲೆ ಬಸ್ಗಳು ಹೆಂಗೆ ವಾತಾವರಣ ಇರಬೇಕು ಅದಕ್ಕಿಂತ ಅನ್ಕಂಡೀಷನ್ ಆಗಿ ಒಂದೂ ಕೂಡ ವ್ಯವಸ್ಥಿತವಾಗಿರ್ದಲೆ ತುಂಬ ಏನು ಮಕ್ಕಳು ಜೀವದ ಜೊತೆ ಚೆಲ್ಲಾಟ ಆಡ್ತಿರ್ತಕ್ಕಂಥದ್ದು ಕಾಣಿಸ್ತದೆ. ಯಾಕೆ ಅಂದರೆ ಇವತ್ತು ಏನಾಗ್ತಾ ಇದೆ, ಮಕ್ಕಳುಗಳಿಗೆ ಬೇಕಿರ್ತಕ್ಕಂಥದ್ದು ಸರ್ಕಾರ ಸುಮ್ಮನೆ ಅಲ್ಲಿ ಕೂತ್ಕೊಂಡು ವಿಧಾನಸೌಧ ವಿಕಾಸಸೌಧದಲ್ಲಿ ಸುತ್ತೋಲೆಗಳನ್ನ ಹೊರಡಿಸ್ತಾ ಇದೆ. ಮಕ್ಕಳ ಸುರಕ್ಷತೆ ಬಗ್ಗೆ ಸಾವಿರಾರು ಸುತ್ತೋಲೆಗಳು ಮಾಡ್ತಾ ಇದೆ, ಸರಿನಾ? ಚೈಲ್ಡ್ ರೈಟ್ಸ್ ವೈಲೇಷನ್ ಆಗ್ತಿದ್ರು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟು ಅನ್ಫಿಟ್ ಆಗ್ತಾ ಇರೋದು ತುಂಬ ಅತ್ಯಂತ ನೋವು. ಯಾಕೆ ಅಂದರೆ ಶಾಲೆನಲ್ಲಿ ಆ ಬಸ್ಗೆ ಒಂದು ಟೈರು ಇಲ್ಲ. ಟೈರ್ ಇಲ್ಲ ಅಂದರೆ ಪೂರ್ತಿ ಸೌದೋಗಿದೆ. ಜೊತೆಗೆ ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿಲ್ಲ. ಮಕ್ಕಳುಗಳನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ಬರ್ತಾರೆ. ಆಮೇಲೆ ಏನಾಗಿದೆ, ಜಿ ಪಿ ಆರ್ ಎಸ್ ಸರ್ಕಾರದ ಸುತ್ತೋಲೆ, G P R S, panic button ಮತ್ತು ಎಮರ್ಜೆನ್ಸಿ ಎಕ್ಸಿಟ್ಸು ಇವೆಲ್ಲ ಇರಬೇಕು ಅಂತ ಸರ್ಕಾರ ಸುತ್ತೋಲೆಗಳನ್ನ ಮಾಡಿದೆ. ಆ ಯಾವುದೇ ಕಂಡೀಷನ್ಸ್ ಇಲ್ದಲೇ ಇರ್ತಕ್ಕಂಥ ವೆಹಿಕಲ್ಲು ಇವರು ಶಾಲೆ ಬಳಸ್ತಾ ಇದೆ. ಜೊತೆಗೆ ಅಂಥ ಗಾಡಿಗಳಿಗೆ ಏನು Madhugiri A R T O ಕಚೇರಿಯವರ ಆ, ಆ, ಏನು ಇನ್ಸ್ಪೆಕ್ಟ್ರು ರಂಗನಾಥ್ ಅವರು, ಶ್ರೀ ರಂಗನಾಥ್ ಅವರು ಅಂಥ ಗಾಡಿಗಳು ಗುಜರಿಗೆ ಹಾಕ್ಬೋದು ಅಂಥ ಗಾಡಿ ಅದು ನೋಡಿದ್ರೆ ತುಂಬ ಏನಂದ್ರೆ ಅವು ಅಷ್ಟು ಕಂಡೀಷನ್ಸ್ ಇಲ್ಲ ಅಂತ ಅನ್ನೋ ಗಾಡಿಗೂ ಕೂಡ Madhugiri A R T O ಕಚೇರಿ ಇನ್ಸ್ಪೆಕ್ಟರ್ ರಂಗನಾಥ್ ಅವರು ಆ ಗಾಡಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನಾನು ಕರೆದೆ, ಸಾಹೇಬ್ರೆ ಬನ್ನಿ ದಯವಿಟ್ಟು ಶಾಲೆ ಹತ್ರ ಇಲ್ಲಿಗೆ, ಆ ಮಕ್ಕಳ ಸುರಕ್ಷತೆ ಬಗ್ಗೆ ನೀವೇನು ಗಮನ ಇಟ್ಕೊಂಡ್ದಲೇ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ, ಆ, ಗಾಡಿಗಳು ಗುಜ್ರಿಗೆ ಹಾಕಂಥ ಗಾಡಿಗಳಿಗೆ ನೀವು ಇನ್ಸ್- ಇದು ಫಿಟ್ನೆಸ್ ಕೊಡ್ತಾ ಇದ್ದೀರಾ, ಹೆಂಗೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ಇಲ್ಲಿ ಬಂದರು, ನಿಮ್ಗೇನು ತೊಂದರೆ ಆಗ್ತಾ ಇದೆ ಅದರಿಂದ ಅಂತ ಕೇಳ್ತಾರೆ ಪ್ರಶ್ನೆ. ನನಗೇನು ತೊಂದರೆ ಆಗ್ತಿಲ್ಲ ಸಾಹೇಬ್ರೆ, ನಮಗೆ ತೊಂದರೆ ಆಗ್ತಿರೋದೇನು ಗೊತ್ತಾ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ನಿಮ್ಮನೆ ಮಕ್ಕಳಲ್ಲ, ಈ ಸಮಾಜದ ಮಕ್ಕಳು, ಮಕ್ಕಳು ಈ ದೇಶದ ಆಸ್ತಿ. ಆ ಆಸ್ತಿಗಳನ್ನ ಕಾಪಾಡೋಂಥದ್ದು ಎಲ್ಲರೂ ಜವಾಬ್ದಾರಿ ಆಗಿರ್ತದೆ. ಅದು ನಮ್ಗೆ ತೊಂದರೆ ಆಗ್ತಿರ್ತಕ್ಕಂಥದ್ದು. ಮಕ್ಕಳುಗಳು ಈ ದೇಶದ ಆಸ್ತಿ, ಆ ಮ- ಆಸ್ತಿನ ನಾವು ರಕ್ಷಣೆ ಮಾಡೋಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ. ಹಂಗಾಗಿ ಈ ಆರ್ ಟಿ ಒ ಅವರು ಮಾಡ್ತಾ ಇರ್ತಕ್ಕಂಥದ್ದು ಏನು ಸಿಕ್ ಸಿಕ್ಕಿದ್ದನ್ನೆಲ್ಲ ಮಾಡೋದು, ಏನೋ ಸರ್ಕಾರಕ್ಕೆ ದುಡ್ಡು ಬಂದರೆ ಸಾಕ, ಲೀಗಲಾಗಿ ದುಡ್ಡು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಯ್ತು ಕಟ್ಲಪ್ಪ, ನಮಗೇನು ತೊಂದರೆ ಇಲ್ಲ, ನಿಮ್ಮ ಸರ್ಕಾರಕ್ಕೆ ದುಡ್ಡು ಬಂದರೆ ನಾವು ಸಂತೋಷ ಪಡೋರು. ಯಾಕೆಂದರೆ ಈ ಸರ್ಕಾರ ನಡೀತಾ ಇರೋದು ಸಾರ್ವಜನಿಕರ ದುಡ್ಡಲ್ಲಿ. ಆದರೆ ಅನ್ಕಂಡೀಷನ್ ಇರ್ತಕ್ಕಂಥದ್ದು, ಮಕ್ಕಳ ಸುರಕ್ಷತೆ ಇಲ್ಲದಲ್ಲಿ ಇರ್ತಕ್ಕಂಥದ್ದು, ಜೊತೆಗೆ ಮಕ್ಕಳ ಹಕ್ಕುಗಳ ವೈಲೇಷನ್ ಆಗ್ತಾ ಇರ್ತಕ್ಕಂಥದ್ದು, ಅವನ್ನೆಲ್ಲ ಗಮನಿಸಬೇಕಾಗ್ತದೆ. ಮಕ್ಕಳು ಈ ಮಕ್ಕಳನ್ನ ಕುರಿ ಆ, ಕೋಳಿಗಳು ತುಂಬ್ಕೊಂಡು ಹೋದಂಗೆ ದೊಡ್ಡಿಗಳಿಂದ ತುಂಬ್ಕೊಂಡು ಬರೋಂಥದ್ದಲ್ಲ ಈ ವ್ಯವಸ್ಥೆ. ಜೊತೆಗೆ ಈಗ ಕೊರಟಗೆರೆ ತಾಲೂಕಲ್ಲಿ ಹೋದ ತಿಂಗಳಲ್ಲಿ, ಆಚೆ ತಿಂಗಳಲ್ಲಿ ಒಂದು ಎಸ್ ಎಲ್ ಸಿ ಎಕ್ಸಾಮ್ ನಡಿಬೇಕಾದ್ರೆ ಮಕ್ಕಳುಗಳನ್ನ ಒಂದು ಏನು ಕುರಿ ಮೇಕೆ ತುಂಬ್ಕೊಂಡು ಹೋಗೋಂಥ ಟಾಟಾ ಏಸ್ ವಾಹನದಲ್ಲಿ ತುಂಬ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಗಾಡಿ ಅಪ್ಸೆಟ್ ಆಯಿತು.
ಆಗ ಏನಾಯಿತು, ಮಕ್ಳುಗಳಿಗೆ ತೊಂದರೆ ಆಯಿತು, ಶಾಲೆಗೆ ಅವ್ರು ಇನ್ ಟೈಮ್ಗೆ ಹೋಗೋಕ್ಕಾಗಲಿಲ್ಲ. ಈ ಥರದ್ದೆಲ್ಲ ನೋಡ್ತಾ ಇರ್ತೀವಿ ನಾವು. ಅದಕ್ಕೆ ನಾವು ಹೇಳ್ತಾ ಇರೋದೇನೆಂದರೆ, ಆರ್ ಟಿ ಒ ಅವ್ರಿಗೆ ನೀವು ನೀವು ಬಂದು ಕರೆಕ್ಟ್ ಗಾಡಿ ಚೆಕ್ ಮಾಡಿ, ಕಂಡೀಷನ್ ಇದ್ದರೆ ಮಾಡಿ. ಯಾಕೆಂದರೆ ಯಾವುದೇ ನೀವು ಯಾವ ವ್ಯಾಮೋಹಕ್ಕೆ ಒಳಗಾಗಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ನಮ್ಮ ಏನು Bengaluru J C T joint commissioner ಬೆಂಗಳೂರವರು ದಯವಿಟ್ಟು ಇಂಥದ್ರ ಮೇಲೆ ಇವ್ರ ಮೇಲೆ ಕ್ರಮ ತಗೋಬೇಕು, ಗಮನಕ್ಕೆ ತಗೋಬೇಕು. ಯಾಕೆಂದರೆ ಇವರು ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಬರೀ ಈ ಕೆಲಸನೇ. ಆಫೀಸಲ್ಲಿ ಏನೋ ಬೇಕಾಬಿಟ್ಟು ಕೆಲಸ ಮಾಡ್ಕೊಂಡು ಹೋಗೋದು, ಜೊತೆಗೇನೆಂದರೆ ಹಣ ಮಾಡೋ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಇವ್ರು ಇದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿರ್ತಕ್ಕಂಥ ವೆಹಿಕಲ್ಗಳ ಕಂಡೀಷನ್ ನಾವು ನೋಡಿದಾಗ ಅತ್ಯಂತ ಮನ್ಸಿಗೆ ನೋವಾಗ್ತದೆ. ಮಕ್ಳು ಮನಸ್ಸು ಸಣ್ಣ ಸಣ್ಣ ಪುಟ್ ಪುಟ್ ಮಕ್ಕಳು ತುಂಬ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಆ ಟೈಮಲ್ಲಿ ಆ ಮಕ್ಳುಗಳಿಗೆ ಏನಾದರೂ ತೊಂದರೆ ಆದರೆ ಅಲ್ವಾ, ತಂದೆ ತಾಯಿಗಳು ಇವತ್ತೇನು ಹತ್ತತ್ತು ಮಕ್ಕಳು ಯಾರು ಹಿಂದೆ ಇತ್ತು, ಹತ್ತತ್ತು ಮಕ್ಕಳೆಲ್ಲ ಮಾಡ್ಕೊಳ್ತಾ ಇದ್ರು. ಇವತ್ತು ಒಂದು ಎರಡು ಮಕ್ಳು ಇರ್ತವೆ. ಆ ಮಕ್ಳುಗಳು ಜೀವದ ಜೊತೆ ಚೆಲ್ಲಾಟ ಆಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ನವೀನ್, ಮಕ್ಕಳ ಹಕ್ಕುಗಳು ಮತ್ತು ಮಾನವ ಹಕ್ಕುಗಳ ಹೋರಾಟಗಾರರು, ಕೊರಟಗೆರೆ.
ವಿಚಾರ ಏನಂದ್ರೆ, ನಮ್ಮ ಕೊರಟಗೆರೆ ತಾಲೂಕು ಜಿ ನಾಗೇನಹಳ್ಳಿ ಗ್ರಾಮದಲ್ಲಿ ಏನು ಖಾಸಗಿ ಶಾಲೆ ಇದೆ, ಕಣ್ವ ಕಣ್ವ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಆ ಸ್ಕೂಲಲ್ಲಿ ಮಕ್ಕಳಿಗೆ ಸುರಕ್ಷತೆನೇ ಇರೋದಿಲ್ಲ. ಸುರಕ್ಷತೆ ಅಂದರೆ ಅಸುರಕ್ಷತೆ. ಆ ಮಕ್ಕಳನ್ನ ಏನು ಸಾಗಿಸ್ತಾರೋ ಆ ವಾಹನದಲ್ಲಿ ಜಿ ಪಿ ಆರ್ ಎಸ್ ಮತ್ತು ಪ್ಯಾನಿಕ್ ಬಟನ್ನು ಏನೂ ಇರೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅದು ಮಕ್ಕಳನ್ನ ಕೂರಿಸ್ಕೊಂಡು ಓಡಾಡೋದಕ್ಕೆ ಅನ್ಫಿಟ್ಟು, ರೋಡಲ್ಲಿ ಓಡಾಡೋದಕ್ಕೆ ಯೋಗ್ಯನೇ ಅಲ್ದ ಅಲ್ಲದೆ ಅಂತ ಇರೋ ವಾಹನಕ್ಕೆ ಈ Madhugiri A R T O Ranganath ಅವರೇನು ಫಿಟ್ನೆಸ್ ಕೊಟ್ಟಿದ್ದಾರೆ. ಅವರು ಇದೇ ಮೊದಲೇನಲ್ಲ, ಮುಂಚೆ ಏನಂದರೆ ನ್ಯಾಯಾಲಯದಲ್ಲಿ ವಶಪಡಿಸ್ಕೊಂಡಿರ್ತಕ್ಕಂಥ ವೆಹಿಕಲ್ಗೆ ಫಿಟ್ನೆಸ್ ಕೊಟ್ಟು ಇವ್ರ ಮೇಲೆ ಸುಮಾರು ತುಂಬ ದೂರುಗಳು ದಾಖಲಾಗಿರ್ತವೆ. ಹಾಗಾಗಿ ಎ ಆರ್ ಟಿ ಒ ರಂಗನಾಥ್ ಏನಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಮತ್ತು ಆ ಸ್ಕೂಲ್ ಏನಿದೆ, ಕಣ್ವ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಆ ಸ್ಕೂಲಲ್ಲಿ ಮಕ್ಕಳಿಗೆ ಎಜುಕೇಷನ್ ಇಲ್ಲ ಅಂತೇಳಿ ತುಂಬ ಕಂಪ್ಲೇಂಟ್ಗಳಿದ್ದಾವೆ. ಮತ್ತು ನಾನು ಬಿ ಒ ಅವ್ರಿಗೆ ಮಾರ್ಚ್ ತಿಂಗಳಲ್ಲಿ ದೂರು ಕೊಟ್ಟಿರ್ತೀನಿ. ಬಿ ಒ ಅವ್ರಿಗೆ ಮತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಎಲ್ಲ ದೂರು ಕೊಟ್ಟಿರ್ತೀನಿ. ಈ ವೆಹಿಕಲ್ ಏನಿದ್ದಾವೆ, ಮಕ್ಕಳನ್ನ ಸಾಗಿಸ್ತಕ್ಕಂಥ ವೆಹಿಕಲ್ ಏನಿದ್ದಾವೆ, ಆ ವೆಹಿಕಲ್ಲು ರೋಡಲ್ಲಿ ಓಡೋದಕ್ಕೆ ಯೋಗ್ಯನೇ ಇಲ್ಲ. ಜಿ ಪಿ ಆರ್ ಎಸ್ ಮತ್ತು ಪ್ಯಾನಿಕ್ ಬಟನ್ ಇರೋದಿಲ್ಲ. ದನಗಳನ್ನ ಕಸಾಯಿಖಾನೆಗೆ ತುಂಬ್ಕೊಂಡು ಹೋದಂಗೆ ತುಂಬ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ದೂರು ಕೂಡ ಕೊಟ್ಟಿರ್ತೀನಿ. ಯಾವುದೇ ರೀತಿ ಕ್ರಮ ಆಗಿರೋದಿಲ್ಲ. ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಕ್ಷೇತ್ರದಲ್ಲಿ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಮತ ಹಾಕಿ ಗೆಲ್ಸಿರ್ತಕ್ಕಂಥ ಜನಗಳ ಮಕ್ಕಳ ಭವಿಷ್ಯ ನಮ್ಮ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಕೈಯಲ್ಲಿದೆ. ಹಾಗಾಗಿ ಅವರು ಕಾನೂನು ರೀತಿ ಈ R T O A R T O ಏನಿದ್ದಾನೆ ಮತ್ತು school Kanva school international school ಏನಿದೆ, ಆ ಸ್ಕೂಲು ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಭೀಮ್ ಆರ್ಮಿ ಸಂಘಟನೆ ನವೀನ್ ಕುಮಾರ್ ಅಂತೇಳಿ ಉಪಾಧ್ಯಕ್ಷ, ಡಿಸ್ಟಿಕ್ ಉಪಾಧ್ಯಕ್ಷ ನವೀನ್ ಕುಮಾರ್ ಅಂತೇಳಿ.